ಕ್ಯಾಬಿನೆಟು ಇದೆ. ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟು 19ನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವು ಇನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗಿದೆ. ಅದನ್ನು ಸೋರ್ಸ್ ಮಾಡ್ತಾ ಇದೀವಿ ಅಷ್ಟೇ. Cabinet is there.
Sir, ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ಮ nandiniಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ನೋಡಪ್ಪ, ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ nandiniಯವರು ಹಾಕೊಂಡಿರ್ಲಿಲ್ಲ. nandiniಯವ್ರಿಗೂ ಹೇಳಿದೀವಿ, 10 ಕಡೆ 8ರಿಂದ 10 ಕಡೆ ಕೊಡಿ ಅಂತ ಹೇಳಿದೀವಿ. 8ರಿಂದ 10 ಕಡೆ ತಗೋ ತಗೋ ತಗೋದೆ ಅವ್ರು ರೆಡಿ ಇರಲಿಲ್ಲ. ಯಾಕೆಂದರೆ ಅಲ್ಲಿ ಇನ್ನೂ ಮ್ಯಾನೇಜ್ಮೆಂಟು ಎಲ್ಲ ಏನೇನೋ ಇಶ್ಯೂಸ್ ಇದೆ. amul ಅವ್ರಿಗೆ 2 ಕಡೆ ಕೊಟ್ಟಿದ್ದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು 10 ಕಡೆ ಕೇಳಿದ್ರು, 2 ಕಡೆ ಕೊಡ್ತಾ ಇದ್ದೀನಿ. 8 ಕಡೆ ಈಗ ಸದ್ಯಕ್ಕೆ nandiniಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನೂ 10 ಕಡೆ nandini ಮಾಡ್ತೀನಿ ಅಂತಂದರೆ ಈಗ ಮಾಡೋನ್ ಬೇಕಲ್ಲ ಫಸ್ಟು.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ ಸರ್ nandini?
ಕಡೆ see, we will give no problem. ಅದು ನಮ್ಮದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ, ಮಾಡಲಿ.
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಸಿ, ಅದೆಲ್ಲ ಬಿಡಪ್ಪ, ಕ್ಯಾಬಿನೆಟ್ is there. Chikkaballapur ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಕ್ಯಾಬಿನೆಟು ಇದೆ. ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟು 19ನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವು ಇನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗಿದೆ. ಅದನ್ನು ಸೋರ್ಸ್ ಮಾಡ್ತಾ ಇದೀವಿ ಅಷ್ಟೇ. Cabinet is there.
Sir, ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ಮ nandiniಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ನೋಡಪ್ಪ, ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ nandiniಯವರು ಹಾಕೊಂಡಿರ್ಲಿಲ್ಲ. nandiniಯವ್ರಿಗೂ ಹೇಳಿದೀವಿ, 10 ಕಡೆ 8ರಿಂದ 10 ಕಡೆ ಕೊಡಿ ಅಂತ ಹೇಳಿದೀವಿ. 8ರಿಂದ 10 ಕಡೆ ತಗೋ ತಗೋ ತಗೋದೆ ಅವ್ರು ರೆಡಿ ಇರಲಿಲ್ಲ. ಯಾಕೆಂದರೆ ಅಲ್ಲಿ ಇನ್ನೂ ಮ್ಯಾನೇಜ್ಮೆಂಟು ಎಲ್ಲ ಏನೇನೋ ಇಶ್ಯೂಸ್ ಇದೆ. amul ಅವ್ರಿಗೆ 2 ಕಡೆ ಕೊಟ್ಟಿದ್ದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು 10 ಕಡೆ ಕೇಳಿದ್ರು, 2 ಕಡೆ ಕೊಡ್ತಾ ಇದ್ದೀನಿ. 8 ಕಡೆ ಈಗ ಸದ್ಯಕ್ಕೆ nandiniಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನೂ 10 ಕಡೆ nandini ಮಾಡ್ತೀನಿ ಅಂತಂದರೆ ಈಗ ಮಾಡೋನ್ ಬೇಕಲ್ಲ ಫಸ್ಟು.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ ಸರ್ nandini?
ಕಡೆ see, we will give no problem. ಅದು ನಮ್ಮದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ, ಮಾಡಲಿ.
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಸಿ, ಅದೆಲ್ಲ ಬಿಡಪ್ಪ, ಕ್ಯಾಬಿನೆಟ್ is there. Chikkaballapur ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಕ್ಯಾಬಿನೆಟು ಇದೆ.
ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟ್ 19ನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವು ಇನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗಿದೆ. ಅದನ್ನ ಸೋರ್ಸ್ ಮಾಡ್ತಾ ಇದೀವಿ ಅಷ್ಟೇ. Cabinet is there.
Sir, ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ಮ nandiniಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ನೋಡಪ್ಪ, ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ nandini ಹಾಕೊಂಡಿರ್ಲಿಲ್ಲ. nandiniವ್ರಿಗೂ ಹೇಳಿದೀವಿ, 10 ಕಡೆ 8ರಿಂದ 10 ಕಡೆ ಕೊಡಿ ಅಂತ ಹೇಳಿದೀವಿ. 8ರಿಂದ 10 ಕಡೆ ತಗೋ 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 ಅವ್ರು ರೆಡಿ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನೂ ಮ್ಯಾನೇಜ್ಮೆಂಟು ಎಲ್ಲ ಏನೇನೋ ಇಶ್ಯೂಸ್ ಇದೆ. amul ಅವ್ರಿಗೆ 2 ಕಡೆ ಕೊಟ್ಟಿದ್ದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು 10 ಕಡೆ ಕೇಳಿದ್ರು, 2 ಕಡೆ ಕೊಡ್ತಾ ಇದ್ದೀನಿ. 8 ಕಡೆ ಈಗ ಸದ್ಯಕ್ಕೆ nandiniಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನೂ 10 ಕಡೆ nandini ಮಾಡ್ತೀನಿ ಅಂತಂದ್ರೆ ಈಗ ಮಾಡೋನ್ ಬೇಕಲ್ಲ ಫಸ್ಟು.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ ಸರ್ nandini?
ಕಡೆ see, we will give, no problem. ಅದು ನಮ್ಮದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ, ಮಾಡಲಿ.
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಸಿ, ಅದೆಲ್ಲ ಬಿಡಪ್ಪ, ಕ್ಯಾಬಿನೆಟ್ is there. Chikkaballapur ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಕ್ಯಾಬಿನೆಟು ಇದೆ. ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟ್ 19ನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವು ಇನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗಿದೆ. ಅದನ್ನ ಸೋರ್ಸ್ ಮಾಡ್ತಾ ಇದೀವಿ ಅಷ್ಟೇ.
Sir, ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ಮ nandiniಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
Cabinet is there. ನೋಡಪ್ಪ, ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ nandiniಯವರು ಹಾಕೊಂಡಿರ್ಲಿಲ್ಲ. nandiniವ್ರಿಗೂ ಹೇಳಿದೀವಿ, 10 ಕಡೆ 8ರಿಂದ 10 ಕಡೆ ಕೊಡಿ ಅಂತ ಹೇಳಿದೀವಿ. 8ರಿಂದ 10 ಕಡೆ ತಗೋ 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 ಅವ್ರು ರೆಡಿ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನೂ ಮ್ಯಾನೇಜ್ಮೆಂಟು ಎಲ್ಲ ಏನೇನೋ ಇಶ್ಯೂಸ್ ಇದೆ. amul ಅವ್ರಿಗೆ 2 ಕಡೆ ಕೊಟ್ಟಿದ್ದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು 10 ಕಡೆ ಕೇಳಿದ್ರು, 2 ಕಡೆ ಕೊಡ್ತಾ ಇದ್ದೀನಿ. 8 ಕಡೆ ಈಗ ಸದ್ಯಕ್ಕೆ nandiniಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನೂ 10 ಕಡೆ nandini ಮಾಡ್ತೀನಿ ಅಂತಂದ್ರೆ ಈಗ ಮಾಡೋನ್ ಬೇಕಲ್ಲ ಫಸ್ಟು.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ ಸರ್ nandini?
ಕಡೆ see, we will give, no problem. ಅದು ನಮ್ಮದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ, ಮಾಡಲಿ.
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಸಿ, ಅದೆಲ್ಲ ಬಿಡಪ್ಪ, ಕ್ಯಾಬಿನೆಟ್ is there. Chikkaballapur ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಕ್ಯಾಬಿನೆಟು ಇದೆ.
ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟ್ 19ನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವು ಇನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗಿದೆ. ಅದನ್ನ ಸೋರ್ಸ್ ಮಾಡ್ತಾ ಇದೀವಿ ಅಷ್ಟೇ. Cabinet is there.
Sir, ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ಮ nandiniಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ನೋಡಪ್ಪ, ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ nandiniಯವರು ಹಾಕೊಂಡಿರ್ಲಿಲ್ಲ. nandiniಯವ್ರಿಗೂ ಹೇಳಿದೀವಿ, 10 ಕಡೆ 8ರಿಂದ 10 ಕಡೆ ಕೊಡಿ ಅಂತ ಹೇಳಿದೀವಿ. 8ರಿಂದ 10 ಕಡೆ ತಗೋ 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 ಅವ್ರು ರೆಡಿ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನೂ ಮ್ಯಾನೇಜ್ಮೆಂಟು ಎಲ್ಲ ಏನೇನೋ ಇಶ್ಯೂಸ್ ಇದೆ. amul ಅವ್ರಿಗೆ 2 ಕಡೆ ಕೊಟ್ಟಿದ್ದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು 10 ಕಡೆ ಕೇಳಿದ್ರು, 2 ಕಡೆ ಕೊಡ್ತಾ ಇದ್ದೀನಿ. 8 ಕಡೆ ಈಗ ಸದ್ಯಕ್ಕೆ nandiniಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನೂ 10 ಕಡೆ nandini ಮಾಡ್ತೀನಿ ಅಂತಂದ್ರೆ ಈಗ ಮಾಡೋನ್ ಬೇಕಲ್ಲ ಫಸ್ಟು.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ ಸರ್ nandini?
ಕಡೆ see, we will give, no problem. ಅದು ನಮ್ಮದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ, ಮಾಡಲಿ.
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಸಿ, ಅದೆಲ್ಲ ಬಿಡಪ್ಪ, cabinet is there. Chikkaballapur ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಕ್ಯಾಬಿನೆಟು ಇದೆ. ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟು 19ನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವು ಇನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗಿದೆ. ಅದನ್ನ ಸೋರ್ಸ್ ಮಾಡ್ತಾ ಇದೀವಿ ಅಷ್ಟೇ. Cabinet is there.
Sir, ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ಮ nandiniಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ನೋಡಪ್ಪ, ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ nandiniಯವರು ಹಾಕೊಂಡಿರ್ಲಿಲ್ಲ. nandiniಯವ್ರಿಗೂ ಹೇಳಿದೀವಿ, 10 ಕಡೆ 8ರಿಂದ 10 ಕಡೆ ಕೊಡಿ ಅಂತ ಹೇಳಿದೀವಿ. 8ರಿಂದ 10 ಕಡೆ ತಗೋ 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 ಅವ್ರು ರೆಡಿ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನೂ ಮ್ಯಾನೇಜ್ಮೆಂಟು ಎಲ್ಲ ಏನೇನೋ ಇಶ್ಯೂಸ್ ಇದೆ. amul ಅವ್ರಿಗೆ 2 ಕಡೆ ಕೊಟ್ಟಿದ್ದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು 10 ಕಡೆ ಕೇಳಿದ್ರು, 2 ಕಡೆ ಕೊಡ್ತಾ ಇದ್ದೀನಿ. 8 ಕಡೆ ಈಗ ಸದ್ಯಕ್ಕೆ nandiniಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನೂ 10 ಕಡೆ nandini ಮಾಡ್ತೀನಿ ಅಂತಂದ್ರೆ ಈಗ ಮಾಡೋನ್ ಬೇಕಲ್ಲ ಫಸ್ಟು.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ ಸರ್ nandini?
ಕಡೆ see, we will give, no problem. ಅದು ನಮ್ಮದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ, ಮಾಡಲಿ.
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಸಿ, ಅದೆಲ್ಲ ಬಿಡಪ್ಪ, cabinet is there. Chikkaballapur ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?